ಇದು ಬಹಳ ಸ್ಪಷ್ಟವಾಗಿ ಇವರು ಏನು ಹೈರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಪ್ ಮಾಡಬೇಕು ಅಂತ ಹೇಳಿಬಿಟ್ಟು ಇದನ್ನ ಬಹಳ ಸ್ಪಷ್ಟವಾದಂತ ಒಂದು ಆದೇಶ ಮಾಡ ಏನಾಗುತ್ತೆ ಕಾಲ ಕಾಲಕ್ಕೆ ಈಗ ಮಕ್ಕಳದು ಅದನ್ನ ಇಟ್ಕೊಂಡು ಒಂದು ಕ್ವಾಲಿಟಿ ಆಫ್ ಟೀಚಿಂಗ್ ಮತ್ತೊಂದು ಪರಿಣಾಮ ಬೀರ್ತಾ ಇದೆ ಅಂತ ಹೇಳಿ ಈಗ ಅವರು ಬಹಳ ಕ್ಲಿಯರ್ ಆಗಿ ಇವತ್ತು ಎಲ್ಲ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಸೊ ಈ ರೀತಿ ಇರುವಂತಹ ಸಂದರ್ಭದಲ್ಲಿ ಈಗ ಎಲ್ಲ ಕಡೆ ಎಲ್ಲ ಒತ್ತಡ ಇದೆ ಯು ಜಿ ಸಿಗೂ ಒತ್ತಡ ಇದೆ ಅದಕ್ಕೆ ನಾನು ಹೇಳುವಂಥದ್ದು ನೀವು ಈಗ ಈಗಲಿದ್ದಲ್ಲಿ ಗೊತ್ತಿದೆ ನಿಮಗೆ ಇದೆ ಇಲ್ಲಿ ಸದ್ಯದಲ್ಲಿ ನಾವು ಇವೆಲ್ಲ ಏನೋ ಸ್ಪಷ್ಟತೆ ಹೈಕೋರ್ಟ್ ಇಂದ ತಂದು ಕೂಡಲೇ ನಾವು ಎಮರ್ಜಿ ಕೋರ್ಸಸ್ ಈಗ ಏನು ಹೊಸ ಕೋರ್ಸ್ ಪ್ರಾರಂಭ ಮಾಡ್ತೀವಿ ಅದಕ್ಕೆ ಈಗ ಎಫ್ ಡಿಯಿಂದ ನಮಗೆ ಅದಕ್ಕೆ ವಿಶೇಷವಾಗಿ ಪೋಸ್ಟ್ ಕೊಟ್ಟಿಲ್ಲ ಈಗ ನಾವು ಅದಕ್ಕೆ ಪೋಸ್ಟ್ ಕ್ರಿಯೇಟ್ ಮಾಡ್ತಾ ಅದಕ್ಕೆ ಪೋಸ್ಟು ನಾವು ಎಫ್ ಡಿಯಿಂದ ಪೋಸ್ಟ್ ಆ ಸಬ್ಜೆಕ್ಟ್ಸ್ಗೆ ಹೆಚ್ಚು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಯಾವ ವಿಷಯಗಳಲ್ಲಿ ಹೆಚ್ಚು ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲ ಅದೊಂದು ರೇಷ್ ವರ್ಕೌಟ್ ಮಾಡ್ತೀವಿ ಮಾಡಿಕೊಂಡು ಈ ಹೊಸ ಹೊಸ ಏನು ಎಮರ್ಜಿಂಗ್ ಕೋರ್ಸಸ್ ಏನು ಪ್ರಾರಂಭ ಮಾಡಿದೀವಿ ಅದಕ್ಕೆ ಪೋಸ್ಟ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ ಈ ರೀತಿಯಾಗಿ ನಾವು ಅದು ಕಾಲೇಜ್ ಶಿಕ್ಷಣ ಇಲಾಖೆ ಇರ್ಬೋದು ಅಥವಾ ತಾಂತ್ರಿಕ ಶಿಕ್ಷಣ ಇಲಾಖೆ ಇವೆರಡರಲ್ಲೂ ಮಾಡುವಂತದನ್ನು ನಾವು ಮಾಡ್ತಾ ಇದ್ದೀವಿ ಅದರಿಂದ ನಾನು ಹೇಳುವಂತದ್ದು ನೀವು ಜಾಬರಿ ಆಗುವಂಥದ್ದಿಲ್ಲ ನಾವು ನಿಮ್ಮ ಏನು ಒಂದು ಸೇವೆಯ ಒಂದು ಮತ್ತು ನಿಮ್ಮ ಒಂದು ಆತಂಕ ಏನಿದೆ ಅದಕ್ಕೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳೋಂಥ ಪ್ರಯತ್ನ ಮಾಡ್ತಾ ಇದೀವಿ ಅದರಲ್ಲಿ ನೀವು ಮಾರ್ಕ್ಸ್ ಬಗ್ಗೆ ಮಾತಾಡ್ತೀವಿ ಸಿ ಜಿ ಪಿ ಅವರಷ್ಟಿದೆ ಈಗ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಮಾರ್ಕ್ಸ್ನ ನಾವು ಎಲ್ಲಿ ಕನ್ಸಿಡರ್ ಮಾಡ್ತೀವಿ ಎಕ್ಸಾಮ್ ಬರೀಬೇಕಲ್ವಾ ಈಗ ನಾನು ನಿಮ್ಗೆ ಬೇಕಾದ್ರೆ ಸ್ಟಾಟಿಸ್ಟಿಕ್ಸ್ ಕೊಡ್ತೀನಿ ಕೆ ಎಸ್ ಎಡ್ ಪರೀಕ್ಷೆಯಲ್ಲಿ ಯಾರ್ಯಾರು ಹೆಚ್ಚು ಸರ್ವಿಸ್ ಮಾಡಿರೋರು ಪಾಸ್ ಆಗಿದ್ದಾರೆ ಮಾಹಿತಿ ಕೊಡ್ತೀನಿ ಈಗ ಯಾರು ಹತ್ತು ವರ್ಷ ಹನ್ನೆರಡು ವರ್ಷ ಹದಿಮೂರು ವರ್ಷ ಹದಿನೈದು ವರ್ಷ ಯಾರು ಅತಿಥಿ ಪರಿಣಾಮ ಕೆಲಸ ಮಾಡಿದ್ದಾರೆ ಅವರು ಎಷ್ಟು ಜನ ಕೆ ಎಸ್ ಎಫ್ ಪರೀಕ್ಷೆ ಪಾಸ್ ಆಗಿದ್ದಾರೆ ಫ್ರೆಶ್ ಗ್ರಾಜುಯೇಟ್ಸ್ ಎಷ್ಟು ಪಾಸ್ ಆಗಿದ್ದಾರೆ ಅನ್ನೋದನ್ನು ನಾನು ಕೊಡ್ತೀನಿ ಅದರಿಂದ ಈಗ ನೀವು ಇಲ್ಲಿ ಬರುವಂಥದ್ದು ನಿಮ್ಮ ಕ್ವಾಲಿಫೈಡ್ ಎಕ್ಸಾಮ್ ಮಾರ್ಕ್ಸ್ ಅಲ್ಲಿ ನಿಮ್ಮ ರ್ಯಾಂಕ್ ಈಗ ಡೆಟರ್ಮಿನ್ ಈಗ ಅದಕ್ಕೆ ನಾವು ನಿಮಗೆ ಸ್ಪೆಷಲ್ ರೂಲ್ಸ್ ಅಲ್ಲಿ ನಿಮಗೆ ನಾವು ವೇಟೇಜ್ ಕೊಡ್ತೀವಿ ನಿಮ್ಮ ಸರ್ವಿಸ್ ಇದು ಕಾನೂನಲ್ಲೂ ಅವಕಾಶ ಇದೆ ಕಾನೂನಲ್ಲಿ ಅವಕಾಶ ಇರೋದನ್ನು ನಾವು ಮಾಡ್ತೀವಿ ಅದರಿಂದ ಇದಕ್ಕೆ ತಾವು ಬರೋದು ಅವಶ್ಯಕತೆ ಇಲ್ಲ ಈಗ ಏನು ಸಂತೂ ಹೇಳಿದ್ರು ಈಗ ವಿಚಾರಗಳು ಈಗ ನಾವು ಮತ್ತೊಮ್ಮೆ ಸ್ಪಷ್ಟ ಮಾಡ್ತಾ ಇದ್ದೀನಿ ನಾವು ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ ನಾವು ಇದನ್ನು ಆದಷ್ಟು ನಿಮಗೆ ಒಳ್ಳೇದು ಮಾಡುವಂಥ ಪ್ರಯತ್ನ ಮಾಡ್ತೀವಿ ಕಾನೂನು ಸೌಕರ್ಯದಲ್ಲಿ ನಾವು ನೋಡ್ಬೇಕು ಕಾನೂನು ವ್ಯಾಪ್ತಿಯನ್ನು ಬಿಟ್ಟು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ನಾವೀಗ ನಿಮಗೆ ಅದು ನಾನು ನಿಮಗೆ ಗೊತ್ತಿಲ್ಲ ಕೊಡ್ತೀರ ಹಾಗೆ ತಪ್ಪು ಆದ್ಮೇಲೆ ಹೇಳ್ತೀನಿ ಎಷ್ಟು ಎಷ್ಟು ಎಷ್ಟೆಷ್ಟು ಕೋರ್ಸ್ ಆ್ಯಡ್ ಮಾಡ್ತೀವಿ ನಾವು ಈಗ ಹೊಸ ಕಾಲೇಜುಗಳು ಸ್ಟಾರ್ಟ್ ಮಾಡ್ತೀವಿ ಹೊಸ ಕಾಲೇಜುಗಳು ಈಗ ಸುಮಾರು ಏಳು ಕಾಲೇಜು ಸ್ಟಾರ್ಟ್ ಮಾಡ್ತೀವಿ ಏಳು ಪಾಲಿಟೆಕ್ನಿಕ್ ಸ್ಟಾರ್ಟ್ ಮಾಡ್ತೀವಿ ಈ ವರ್ಷ ಆರು ಏಳು ಪಾಲಿಟೆಕ್ನಿಕ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮತ್ತು ಬಹಳಷ್ಟು ಸುಧಾರಣೆ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಇ ಡಿ ಗ್ರಿ ಲೋನಲ್ಲಿ ಕಾಲೇಜಿಗೆ ಕಳೆದು ತಂದಿದ್ದು ಇವೆಲ್ಲ ಎ ಡಿ ಗ್ರಿ ಎಲ್ಲ ಮಾಡ್ತಾ ಈಗ ಕಾಲೇಜ್ ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರು ಯಾರು ಇವತ್ತು ಯು ಟಿ ಸಿ ನಾನು ಕ್ವಾಲಿಫೈಡ್ ಬಂದಿದ್ದಾರೆ ಅವ್ರಿಗೂ ಏನೋ ಒಂದು ಪರಿಹಾರ ಹೋಗ್ತೀನಿ ಅದಕ್ಕೆ ನಾನು ಸ್ವಲ್ಪ ಕೆಲವು ವಿಚಾರ ಎಲ್ಲ ಏಟಿ ಕಾಣೋದಿಲ್ಲ ಇಲ್ಲಿ ಅವ್ರಿಗೂ ನಾವೇನೋ ಗೌರವಿತವಾಗಿ ಅವ್ರಿಗೂ ಒಂದು ಜೀವನ ಕಟ್ಕೊಳ್ಳಲಿಕ್ಕೆ ಅವ್ರಿಗೂ ಒಂದು ಏನೋ ದಾರಿ ಮಾನವತೆ ನಾನು ಹುಡುಕಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ನಮ್ಮ ಸಂಪುಟ ಮಾನ್ಯ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಇರ್ಬೋದು ಶಿವಕುಮಾರ್ ಅವರು ಮಾನ್ಯ ಸಿದ್ದರಾಮಯ್ಯ ಸರ್ ಇರ್ಬೋದು ಈಗ ಸಂಪುಟ ಮತ್ತು ಕೆಲವು ಬಹಳಷ್ಟು ಜನ ಶಾಸಕರು ಈಗ ಅವರೆಲ್ಲರೂ ಬಂದು ಬಹಳಷ್ಟು ಜನ ಈಗ ಮಂಗಳೂರು ಅವರು ಅವರವರು ನಮ್ಮ ಮಂತ್ರರು ಕೆಲವೊಂದು ಕೆಲ್ಕುಂಬಂದಿದ್ರು ಇದರಲ್ಲಿ ಮತ್ತೊಬ್ಬರ ಜೊತೆ ಬಂದವರು ಈ ಥರ ಬಹಳಷ್ಟು ಜನ ಶಾಸಕರೆಲ್ಲ ಪದೇ ಪದೇ ನನಗೆ ಮಾತಾಡ್ತಾರೆ ನಮ್ಮ ಮಾ ಶ್ರೀನಿವಾಸ್ ಮಾನೇ ಇರ್ಬೋದು ಇನ್ನು ಬಹಳ ಜನ ನನ್ನ ಹೆಸರು ಆಗಿದೆ ನನ್ನ ಮುಖ್ಯ ಅವರೆಲ್ಲರೂ ಸದಾ ಈ ಒಂದು ಸಮಸ್ಯೆಯನ್ನು ಒದಗಿಸಬೇಕು ಅಂತಕ್ಕಂಥದ್ದು ಅದರಿಂದ ಎಲ್ಲರೂ ಸಹಕಾರ ಸಂಪುಟದಲ್ಲಿ ಎಲ್ಲ ಸಚಿವರು ಇದಕ್ಕೆ ನಾನು ಈ ಏನೋ ಮುಂದೆ ಇಟ್ಟಾಗ ಕೆಲವು ವಿಚಾರಗಳು ಎಲ್ಲರೂ ಬಹಳ ಅದಕ್ಕೆ ಸಹಮತವನ್ನ ವ್ಯಕ್ತಪಡಿಸುವಂಥದ್ದು ಇಲ್ಲ ಅದು ಮಾಡಲೇಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಹೇಳುವಂಥದ್ದು ಇವೆಲ್ಲ ಮಾಡಿದ್ದಾರೆ ಅದರಿಂದ ನಾವೆಲ್ಲರೂ ಅದಕ್ಕೆ ಬಲವಾಗಿದ್ದೀವಿ ನಾವು ಖಂಡಿತ ಇದಕ್ಕೆ ನಿಮಗೆ ರೀತಿಯಲ್ಲಿ ನಾವು ಕೊಡ್ತೀವಿ ನಾವು ಕೂಡ ಮನಸ್ಸಿನಲ್ಲಿ ಅದೇ ರೀತಿ ಇದಾಗುತ್ತೆ ಅಂತ ಆತಂಕ ಹೇಳಿದೀರ ಮತ್ತೊಂದ್ಸತಿ ಧೂಳಿಟ್ಟಿದ್ರೆ ಪುಸ್ತಕ ತೆಗೆದು ಧೂಳೆಲ್ಲ ಒದಿಸಿ ನೋಟ್ಸ್ ಇರ್ತದೆ ನೋಟ್ಸ್ ಎಲ್ಲ ಬರ್ಕೊಂಡಿರ್ತೀರಿ ಅದೆಲ್ಲ ತೆಗೆದು ಮತ್ತೊಂದ್ಸತಿ ಸ್ವಲ್ಪ ಇಂಪಾರ್ಟ್ ಆಗಿ ಖಂಡಿತ ಒಳ್ಳೇದಾಗ ಅದರಿಂದ ನನಗೆ ಈಗ ನಾನು ವೆಕ್ಟರಿ ಹಾಸ್ಪಿಟಲಲ್ಲಿ ಸರ್ಕಾರಿ ಗರ್ಲ್ಸ್ ಕಾಲೇಜಿಗೆ ಹೋಗ್ಬೇಕು ಶ್ಯಾಮಿ ಪ್ರಕಾಶ್ ಅವರಿಗೆ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ ಅದರಿಂದ ನಾನು ನಾನು ಹೋಗಬೇಕು ನಾನು ಸಂಪೂರ್ಣ ಸಾಹೇಬ್ ಹೇಳಿದ್ ಬರೀ ಒಂದು ಗಂಟೆಗೆ ಒಂದೂವರೆ ಗಂಟೆಗೆ ಸಮಯ ಆಗಿತ್ತು ಅರ್ಧ ಗಂಟೆ ಅಂತ ಹೇಳಿದ್ರು ನಾನೇನು ಅಲ್ಲಿ ಎಲ್ಲ ಮುಂದೆ ಎಲ್ಲರೂ ಮಿಕ್ಸಿ ಕೊಡೋ ಮಿಕ್ಸಿ ಅದರಿಂದ ಇವತ್ತು ತಾವೆಲ್ಲರೂ ಭಾಳ ಪ್ರೀತಿಯಿಂದ ಭಾಳಷ್ಟು ಅಭಿಮಾನದ ಮಾತುಗಳನ್ನು ಹೇಳಿದ್ದಾರೆ ಅದಕ್ಕೆಲ್ಲ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು ಅವರ ಸರ್ಕಾರದ ಬೇರೆ ಅವ್ರಿಗೆ ನನಗೆ ವಿಶ್ವಾಸ ಇದೆ ಅಂದಾಗ ಇಲ್ಲಿ ಅಂದರೆ ಬಹುಶಃ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ ಅದರಿಂದ ಏನೇ ಆಗಲಿ ಈಗೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಂಘಕ್ಕಾಗಿರ್ತಕ್ಕಂಥ ಗೌರವ ನನ್ನ ಈ ಸಂದರ್ಭದಲ್ಲಿ ಇದೇ ರೀತಿ ತಮ್ಮ ವಿಶ್ವಾಸ ಇರಲಿ ನನ್ನೆಲ್ಲರ ಮೇಲೆ ಅಂತಕ್ಕಂಥ ಮಾಡ್ತೀನಿ

ಏಜ್ ರಿಲ್ಯಾಕ್ಸೇಷನ್ ಮನೆಗೆ ಎಲ್ಲ ಅಕ್ರಾಸ್ ಅಕ್ರಾಸ್ ಆಲ್ ದ ಅಪಾಯಿಂಟ್ಮೆಂಟ್ ಮಧ್ಯಾಹ್ನ ತಪ್ಪಂದ್ರ ಮನೆ ಕ್ಯಾಬಿನೆಟ್ ಅಲ್ಲಿ ನನಗೆ ಐದು ವರ್ಷ ಎಕ್ಸ್ಟೆನ್ಷನ್ ಮಾಡ್ತೀನಿ ಈಗ ಅದಕ್ಕಿಂತ ಜಾಸ್ತಿ ಆದ್ರೆ ನಾವು ನೀವೆಲ್ಲ ನೋಡ್ ಮಾಡ್ಕೊಳ್ಳೋ ಹಾಗೆ ನಮ್ಗೆ ನಮ್ಮ ಆಸೆ ನಿವಾಸ ಆಗ್ತದೆ ಗೊತ್ತ ನಾನು ಮತ್ತೆ ನಾ ಟ್ವೆಂಟಿ ಫೈವ್ ದೇ ಸ್ಟಾಪ್ ಮಾಡ್ಬೇಕು ಅಂತ ಹೇಳಿ ಒನ್ ಟೈಮ್ ಮೇಜರ್ ಅಂತ ಮಾಡಿದ್ರಿ ಅದು ಅದೊಂದ್ಸಲ ನೀವು ರೀ ಅದೇ ಮಾತಾಡೋಣ ಸರ್ ತಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಿಟ್ಟು ನಮ್ಮ ನಡುವೆ ಆಗಮಿಸಿ ನಿಮ್ಮ ಮಾರ್ಗದರ್ಶನ ನೀಡಿದ್ದಾಗಿಯೇ